ತುಳುನಾಡಿನ ಜನಪದೀಯ ಕಲೆಗಳಲ್ಲಿ ಒಂದಾಗಿರ್ತಕ್ಕಂತಹ ಈ ಪಿಲಿ ನಲಿಕೆಯನ್ನು ಇವತ್ತು ಜಗತ್ತಿನ ಮನ್ನಣೆ ಪಡೆಯುವುದಕ್ಕೆ ಕಾರಣೀಭೂತ ಆಗಿರ್ತಕ್ಕಂಥದ್ದು ಮಂಗಳೂರಿನ ಪಿಲಿ ಪರ್ಬ. ನಾನು ವಿಶೇಷವಾಗಿ ವೇದವ್ಯಾಸ್ ಕಾಮತ್, ಗಿರಿಧರ್ ಶೆಟ್ಟಿ ಮತ್ತು ನರೇಶ್ ಶೆಣೈ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದನ್ನು ಒಂದು ಜಾಗತಿಕ ಕಲೆಯಾಗಿ ಪರಿವರ್ತನೆ ಮಾಡುವಲ್ಲಿ ಇವರು ಯಶಸ್ವಿಯಾಗಿದ್ದಾರೆ ಪಿಲಿ ಪರ್ಬದ ಮುಖಾಂತರ. ವಿಶೇಷವಾಗಿ ಇವತ್ತು ನಮ್ಮ ಜೊತೆ ಕಮಿಷನರ್ ಅವರಿದ್ದಾರೆ, ಪಾಲೆಮಾರ್ ಅವರಿದ್ದಾರೆ. ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಂಪ್ರದಾಯ ಪಿಲಿ ನಲಿಕೆ ಆದರೂ ಇದರ ಹಿಂದೆ ಒಂದು ಭಕ್ತಿಯ ಸಂಕೇತಗಳಿದ್ದಾವೆ. ನಮ್ಮ ಜಿಲ್ಲೆಯಲ್ಲಿ ಇದು ಆಟ ಅಲ್ಲ, ಇದು ಗೊಬ್ಬ ಅಲ್ಲ, ಆದರೆ ಇದರ ಹಿಂದೆ ನವರಾತ್ರಿಯ ಸಂದರ್ಭದಲ್ಲಿ ಹರಿಕೆಯನ್ನು ಹೇಳಿ ಆರೋಗ್ಯವನ್ನು ಸುಧಾರಣೆ ಮಾಡಿಕೊಂಡು ಈ ವೇಷದ ಪ್ರಾರಂಭ ಆಯಿತು. ಆದರೆ ಇವತ್ತು ಯುವ ಜನತೆ ಇದರಲ್ಲಿ ಅತಿ ಹೆಚ್ಚು ಸ್ಪರ್ಧಾತ್ಮಕವಾಗಿ ಭಾಗವಹಿಸುವುದರ ಮುಖಾಂತರ ಈ ಪಿಲಿನಲಿಕೆಯನ್ನು ಉಳಿಸುವ ಬೆಳೆಸುವ ಕಾಯಕ ಆಗಿದೆ. ಅದಕ್ಕೆ ಇವತ್ತು ಈ ಹೊತ್ತಲ್ಲಿ ಕುಂದಿರ್ತಕ್ಕಂಥ ಎಲ್ಲ ತಂಡಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿರ್ತಕ್ಕಂಥ ನಮ್ಮ ಪಿಲಿ ಪರ್ಬದ ಸಾಂಸ್ಕೃತಿಕ ಪ್ರತಿಷ್ಠಾನದ ಎಲ್ಲ ತಂಡದ ಎಲ್ಲ ಬಂಧುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಇದನ್ನು ಮತ್ತು ಮುಂದಕ್ಕೆ ಕೊಂಡೊಯ್ತಾ ಇರ್ತಕ್ಕಂತಹ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮತ್ತು ಈ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಹೆಚ್ಚು ಪ್ರೋತ್ಸಾಹಗಳನ್ನು ಕೊಡ್ತಕ್ಕಂಥ ವೇದವ್ಯಾಸ್ ಕಾಮತ್ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಗಿರಿಧರ್ ಶೆಟ್ಟಿ, ನರೇಶ್ ಶೆಣೈ ಮತ್ತು ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನಮ್ಮ ಪಾಲೆಮಾರ್ ಅವರು ಮಂತ್ರಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದರು. ಅವತ್ತು ವಿವೇಕಾನಂದ ಹೆಸರಿನಲ್ಲಿ ಯುವ ಜನೋತ್ಸವವನ್ನು ಮಾಡೋದ್ರ ಮುಖಾಂತರ ರಾಷ್ಟ್ರೀಯ ಮಾನ್ಯತೆಯನ್ನು ತಂದುಕೊಡುವಂಥ ಕೆಲಸವನ್ನು ಪಾಲೆಮಾರ್ ಅವರು ಮಾಡಿದರು. ಅದನ್ನು ಸ್ಮರಿಸ್ತಾ ಮತ್ತೊಮ್ಮೆ ಈ ತಂಡಕ್ಕೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.